ಸಿನಿಮಾದ ಡೈಲಾಗು ನಿಮಗೋಸ್ಕರ, ನಿಮ್ಮೆಲ್ಲರ, ನಿಮ್ಮ ಅಭಿಮಾನಿಗಳ ಪರವಾಗಿ. ಜೀವನದಲ್ಲಿ ಏನೇ ಆದ್ರೂ ನಾವು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕೆ ಅಂದ್ರೆ ದರ್ಶನ್ ಸರ್, ನಾವು ನಿಮ್ಮನ್ನ ತಲೆಗೆ ಹಚ್ಕೊಂಡಿದೀವಿ. ಬನ್ನಿ ಜೋರಾದ ಚಪ್ಪಾಳೆ ಡಿ ಬಾಸ್ಗೆ. ಎಲ್ರಿಗೂ ಗೊತ್ತಿದೆ, ದರ್ಶನ್ ಸರ್ ಡೆವಿಲ್ ಸಿನಿಮಾದ ಶೂಟಿಂಗ್ ಅಲ್ಲಿ ಬ್ಯುಸಿ ಇದ್ದಾರೆ. ಹಾಗಾಗಿ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಸಾಧ್ಯ. ಹೀರೋ ಆಗಕ್ ಮುಂಚೆ ಪ್ರತಿಯೊಬ್ರು ಇನ್ನೊಬ್ಬ ಹೀರೋ ಫ್ಯಾನ್ ಅನ್ನೋದಕ್ಕೆ ಚಿಕ್ಕಣ್ಣ ಅವರೇ ಸಾಕ್ಷಿ. ಬರ್ಲಿ ಜೋರಾದ ಚಪ್ಪಾಳೆ ಚಿಕ್ಕಣ್ಣ ಅವ್ರಿಗೆ. ಹೌದು, ದರ್ಶನ್ ಸರ್ ಅಪ್ಪಟ ಅಭಿಮಾನಿ. ಇವತ್ತು ಕಾರ್ಯಕ್ರಮಕ್ಕೆ ಬಂದು ಡೆವಿಲ್ ಸಿನಿಮಾದ ಮೋಷನ್ ಪೋಸ್ಟರ್ ನ ಚಿಕ್ಕಣ್ಣ ಅವರು ರಿಲೀಸ್ ಮಾಡಿದ್ರು. ಹಾಗೆ ಇವತ್ತು ಚಿಕ್ಕಣ್ಣ ಅವರು ಸ್ಯಾಂಡಲ್ವುಡ್ ಅಲ್ಲಿ ಹೀರೋ ಆಗಿದ್ದಾರೆ. ಅಂಡ್ ದರ್ಶನ್ ಸರ್ ಆಶೀರ್ವಾದ, ಅವರ ಸಪೋರ್ಟ್ ಯಾವಾಗ್ಲೂ ಚಿಕ್ಕಣ್ಣ ಅವ್ರ ಜೊತೆ ಇರುತ್ತೆ. ಅದ್ರ ಜೊತೆಗೆ ಅತಿ ಬೆಲೆ ಡಿ ಬಾಸ್ ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ ಚಿಕ್ಕಣ್ಣ ಅವ್ರಿಗೆ ಆಲ್ the best. ಬರ್ಲಿ ಜೋರಾದ ಚಪ್ಪಾಳೆ ಚಿಕ್ಕಣ್ಣ ಅವ್ರಿಗೆ. ಹಾಗೆ ಎಲ್ಲ ಕನ್ನಡಿಗರ ಪರವಾಗಿ ಲಕ್ಷ್ಮೀ ಪುತ್ರನಿಗೆ ಒಳ್ಳೇದಾಗ್ಲಿ ಅಂತ ನಾವು ಕೂಡ ವಿಶ್ ಮಾಡ್ತೀವಿ. ಈಗ ಚಿಕ್ಕಣ್ಣ ಅವರು ನಿಮ್ಮನ್ನೆಲ್ಲರನ್ನು ಉದ್ದೇಶಿಸಿ ಮಾತನಾಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಚಿಕ್ಕಣ್ಣ ಅವರೇ, ನಿಮ್ಗೆ ಲಕ್ಷ್ಮೀ ಪುತ್ರ ಸಿನಿಮಾಗೆ ಆಲ್ the best ನಮ್ಮೆಲ್ಲರ ಪರವಾಗಿ. Yes sir, over to you.
Thank you. ಅತಿ ಬೆಲೆಯ ದರ್ಶನ್ ಸರ್ ಅಭಿಮಾನಿಗಳಿಗೆಲ್ರಿಗೂ thank you. ನಮ್ದು ಲಕ್ಷ್ಮೀಪುತ್ರ ಪೋಸ್ಟರ್ ಇದು ಮಾಡಿದ್ರಿ. ನಿಜವಾಗ್ಲು ವಿಟಿ ನೋಡಿ ತುಂಬಾ ಖುಷಿ ಆಯ್ತು. ಈಗ ಅಭಿಮಾನಿಗಳು ಅಂದ್ರೆ ಸಿನಿಮಾ ಮಾತ್ರ ಬಂದಾಗ ಸಿನಿಮಾ ಟೈಮಲ್ಲಿ ಅಷ್ಟೇ ಇದ್ ಮಾಡೋದಲ್ದೆ ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಈ ಸರ್ಕಾರಿ ಶಾಲೆಗಳನ್ನ ನಿರ್ಮಿಸೋದು ಮತ್ತೆ ನೀರ್ಗಳನ್ನ ಹಂಚೋದು, ಈ ತರದ್ದು ಹೆಚ್ಚು ಹೆಚ್ಚು ಆ, ನಿಜವಾಗ್ಲೂ ಖುಷಿ ಆಗತ್ತೆ. ಈ ತರದ್ದು ಒಂದು ಅಭಿಮಾನಿ ಅಭಿಮಾನಿಗಳು ದರ್ಶನ್ ಸರ್ಗೆ ಇದ್ದಾರೆ ಅಂತ ನಿಜವಾಗ್ಲೂ ಅತಿ ಬೆಲೆ ಆ, ದರ್ಶನ್ ಆ, ಅಭಿಮಾನಿಗಳ ಸಂಘದವ್ರ ಮೇಲೆ ನಿಜವಾಗ್ಲೂ ಇವತ್ತು ಪ್ರೀತಿ ಜಾಸ್ತಿ ಆಯ್ತಣ್ಣ. Thank you. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕೆಲಸಗಳನ್ನು ಮಾಡುವಂತ ಶಕ್ತಿ ತಾಯಿ ಅಣ್ಣಮ್ಮ ಚಾಮುಂಡೇಶ್ವರಿ ಕೊಡ್ಲಿ. ಎಲ್ರು ನೂರ್ ಕಾಲ ಚೆನ್ನಾಗಿರಿ. ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ತಾನೆ ಇರಿ. Thank you so much.
Thank you sir.
ಅತಿ ಬೆಲೆಯ ದರ್ಶನ್ ಸರ್ ಅಭಿಮಾನಿಗಳಿಗೆಲ್ರಿಗೂ thank you. ನಮ್ದು ಲಕ್ಷ್ಮೀಪುತ್ರ ಪೋಸ್ಟರ್ ಇದು ಮಾಡಿದ್ರಿ. ನಿಜವಾಗ್ಲೂ ವಿಟಿ ನೋಡಿ ತುಂಬಾ ಖುಷಿ ಆಯ್ತು. ಈಗ ಅಭಿಮಾನಿಗಳು ಅಂದ್ರೆ ಸಿನಿಮಾ ಮಾತ್ರ ಬಂದಾಗ ಸಿನಿಮಾ ಟೈಮಲ್ಲಿ ಅಷ್ಟೇ ಇದ್ ಮಾಡೋದಲ್ದೆ ತುಂಬಾ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ. ಈ ಸರ್ಕಾರಿ ಶಾಲೆಗಳನ್ನ ನಿರ್ಮಿಸೋದು ಮತ್ತೆ ನೀರ್ಗಳನ್ನ ಹಂಚೋದು, ಈ ತರದ್ದು ಹೆಚ್ಚು ಹೆಚ್ಚು ಆ, ನಿಜವಾಗ್ಲೂ ಖುಷಿ ಆಗತ್ತೆ. ಈ ತರದ್ದು ಒಂದು ಅಭಿಮಾನಿ ಅಭಿಮಾನಿಗಳು ದರ್ಶನ್ ಸರ್ಗೆ ಇದ್ದಾರೆ ಅಂತ ನಿಜವಾಗ್ಲೂ ಅತಿ ಬೆಲೆ ಆ, ದರ್ಶನ್ ಆ, ಅಭಿಮಾನಿಗಳ ಸಂಘದವ್ರ ಮೇಲೆ ನಿಜವಾಗ್ಲೂ ಇವತ್ತು ಪ್ರೀತಿ ಜಾಸ್ತಿ ಆಯ್ತಣ್ಣ. Thank you. ದೇವ್ರು ಒಳ್ಳೇದ್ ಮಾಡ್ಲಿ. ನಿಮ್ಗೆ ಇನ್ನೂ ಹೆಚ್ಚೆಚ್ಚು ಒಳ್ಳೆ ಕೆಲಸಗಳನ್ನು ಮಾಡುವಂತ ಶಕ್ತಿ ತಾಯಿ ಅಣ್ಣಮ್ಮ ಚಾಮುಂಡೇಶ್ವರಿ ಕೊಡ್ಲಿ. ಎಲ್ರು ನೂರ್ ಕಾಲ ಚೆನ್ನಾಗಿರಿ. ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡ್ತಾನೆ ಇರಿ. Thank you so much.
Thank you sir.
Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.